विष्णुविलासिनि जिष्णुनुते।
ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma. ಇಂದು ವಿಶೇಷವಾದಂತಹ ಒಂದು ಯಂತ್ರದ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ಅದ್ಭುತವಾದಂತಹ ಯಂತ್ರ. ಇದನ್ನು ಮನೆಯಲ್ಲಿ ಇಡುವುದರಿಂದ ದುಸ್ವಪ್ನಗಳು ಮತ್ತು ಯಂತ್ರ ಮಾಟ ಮಂತ್ರ ಪ್ರಯೋಗದಿಂದ ಈ ಮನೆಯನ್ನು ಕಂಪ್ಲೀಟ್ ನಿಮ್ಮ ಮನೆಯನ್ನು ರಕ್ಷಣೆ ಮಾಡುತ್ತೆ. ಮತ್ತು ದುಸ್ವಪ್ನ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದ್ದರೆ ಅದನ್ನು ದೂರ ಮಾಡುತ್ತೆ. ಇದರ ವಿಶೇಷ ಯಂತ್ರ ಹೆಸರು ಏನಪ್ಪ ಅಂದರೆ ಛಾಯಾ ಭಸ್ಮೀಕರಣ ಯಂತ್ರ ಅಂತೇಳಿ. ಈ ಯಂತ್ರತಂತ್ರದ ಬಗ್ಗೆ ವಿಶೇಷವಾದಂಥ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ತಂತ್ರ ಬಗ್ಗೆ ನಾನು ಇವತ್ತು ಹೇಳಿಕೊಡ್ತಿದ್ದೀನಿ. ಛಾಯಾ ಭಸ್ಮೀಕರಣ ಯಂತ್ರ ಅಂತೇಳಿ ಇದು ವಿಶೇಷ ಏನಪ್ಪ ಇದ್ರ ಬಗ್ಗೆ ಏನಪ್ಪ ಅಂತಂದರೆ, ಇದನ್ನು ಕಂಪ್ಲೀಟ್ ವಿಡಿಯೋನ ವೀಕ್ಷಣೆ ಮಾಡಿ ಇದರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇದು ಹೇಗೆ ಬಿಡಿಸ್ಬೇಕು, ಇದರಲ್ಲಿ ಏನು ಬರುತ್ತೆ, ಯಾವ ಥರ ಬಿಡಿಸ್ಬೇಕು, ಇದನ್ನು ಯಾವುದು ಯಂತ್ರ, ಇದೆಲ್ಲ ವಿಷಯ ಬಗ್ಗೆ ಮುಂದೆ ನೋಡೋಣ. ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡಿ, ಫಾಲೋ ಮಾಡಿ. ಇದು ಏನಪ್ಪ ಅಂತಂದರೆ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನಪ್ಪ, ಒಂದು ಬಿಳಿ ಹಾಳೆ ಮತ್ತು ಒಂದು ಕೇಸರಿ ದಳ ಇಂದ ತಯಾರು ಮಾಡಿದಂತಹ ಒಂದು ಸ್ವಲ್ಪ ಪುಡಿ, ಕೇಸರಿ ದಳ ಒಂದು ಗ್ರಾಮ್ ಕೇಸರಿ ದಳ ಬೇಕಾಗುತ್ತೆ. ಇದು ಒಂದು ಕಡ್ಡಿ, ಯಾವುದಾದ್ರು ತುಳಸಿ ಕಡ್ಡಿ ಅಥವಾ ಇನ್ನಿತರ ಯಾವುದಾದ್ರೂ ಕಡ್ಡಿಗಳನ್ನು ಯೂಸ್ ಮಾಡ್ಬೋದು. ಇದು ಯಾವ ಥರ ಬಿಡಿಸ್ಬೇಕು ಮುಂದೆ ಒಂದು ಸ್ಕ್ರೀನ್ ಮೇಲೆ ನಾನು ಯಂತ್ರವನ್ನು ಬಿಡಿಸಿ ಹಾಕಿದ್ದೇನೆ. ಈ ಥರನ ಯಂತ್ರವನ್ನು ಬಿಡಿಸ್ಕೊಳ್ಳಬೇಕು. ಆ ಬಿಡಿಸಿಕೊಂಡಂತಹ ಯಂತ್ರದಲ್ಲಿ ಯಾವುದೇ ಥರದ್ದು ಯಂತ್ರದಲ್ಲೇ ಬಿಡಿಸಿದಂಥ ಮಂತ್ರಗಳು ಅಥವಾ ಅಲ್ಲಿ ಸಂಖ್ಯೆ, ಆ ಸಂಖ್ಯೆಗಳು ತಪ್ಪಬಾರ್ದು. ಸೂಕ್ಷ್ಮವಾಗಿ ನೋಡಿ ಆ ಮಂತ್ರವನ್ನು ಅಕ್ಷರ ಕನ್ನಡ ಅಕ್ಷರದಲ್ಲಿದ್ದಾವೆ. ನಮ್ಮ ಕನ್ನಡ ಕಸ್ತೂರಿ ಅಂತಹ ವರ್ಡ್ನಲ್ಲಿ ಕನ್ನಡ ಅಕ್ಷರಗಳಿದ್ದಾವೆ. ಅದ್ಭುತವಾದಂತಹ ಈ ಸಂಖ್ಯೆಗಳು ವಿಶೇಷವಾದಂಥ ನಿಮ್ಮ ಮನೆಯನ್ನು ರಕ್ಷಣೆ ಮಾಡುತ್ತೆ ಮತ್ತು ದುಸ್ವಪ್ನಗಳನ್ನು ದೂರ ಮಾಡುತ್ತೆ, ತಂತ್ರಬಾಧೆಯಿಂದ ದೂರ ಮಾಡುತ್ತೆ. ಇದು ಏನು ಮಾಡಬೇಕಪ್ಪ, ಈ ಬಿಳಿ ಹಾಳೆ ಮೇಲೆ ಈ ಯಂತ್ರವನ್ನು ಸಂಪೂರ್ಣವಾಗಿ ಬಿಡಿಸ್ಕೊಳ್ಳಬೇಕು. ಕೇಸರಿ ದಳದಿಂದ ಸಣ್ಣಗೆ ರುಬ್ಬಿ ಅದನ್ನು ದಳ ಮಾಡಿ ಅದರಲ್ಲಿ ಮಡಿಯಿಂದ ಮಾಡಿದಂತಹ ಮಡಿಯಿಂದ ತಂದಂಥ ನೀರು, ಆ ನೀರನ್ನು ಹಾಕಿ ಅದನ್ನು ಮಸಿ ಮಾಡಿ ಅದರಿಂದ ತುಳಸಿ ಕಡ್ಡಿ ಅಥವಾ ಯಾವುದಾದ್ರೂ ಕಡ್ಡಿ ಅದರಿಂದ ಬಳಸಿ ಆ ಒಂದು ಯಂತ್ರವನ್ನು ಆ ಪೇಪರ್ನಲ್ಲಿ ಬಿಡಿಸ್ಕೊಳ್ಬೇಕು.
ಬಿಡಿಸ್ಕೊಂಡ ಮ್ಯಾಗೆ ಅದಕ್ಕೆ ಏನು ಮಾಡ್ಬೇಕಪ್ಪ, ಆ ಬಿಡಿಸ್ಕೊಂಡ ಮ್ಯಾಗೆ ಮನೆಯಲ್ಲಿರುವಂಥ ಕುಂಕುಮ ಮತ್ತು ಅರಿಶಿಣ ಇವೆರಡನ್ನ ಆ ಯಂತ್ರದ ಮೇಲೆ ಹಾಕಬೇಕು ಬಿಡಿಸಿದ ಮೇಲೆ. ಆಮ್ಯಾಗ ಇದಕ್ಕೆ ಏನು ಬೇಕಪ್ಪ, ಏನಪ್ಪ ಅಂದ್ರೆ ಹೂವು, ಸ್ವಲ್ಪ ಹೂವು, 2 ಅಗರಬತ್ತಿ, ಒಂದು ಕಾಯಿ. ಇದನ್ನು ನೈವೇದ್ಯಕ್ಕೆ ಸಕ್ಕರೆ ಅಥವಾ ಬೆಲ್ಲ ಇಡ್ಬೋದು. ಇದನ್ನು ಪೂಜೆ ಮಾಡಬೇಕಾದ್ರೆ ಒಂದು ಮಂತ್ರ, ಈ ಮಂತ್ರವನ್ನು 11 ಬಾರಿ ಹೇಳ್ಕೊಳ್ಬೇಕು. 11 ಬಾರಿ ಹೇಳುವಾಗ ವಿಶೇಷವಾದಂಥ ಶಕ್ತಿ ಈ ಯಂತ್ರಕ್ಕೆ ಬರುತ್ತೆ. ಆ ಮಂತ್ರವನ್ನು ಈ ಸ್ಕ್ರೀನ್ ಮೇಲೆ ನಾನು ಹಾಕ್ತಾ ಇದ್ದೇನೆ. ಆ ಸ್ಕ್ರೀನ್ ಮೇಲೆ ಹಾಕಿದಂಥ ಮಂತ್ರವನ್ನು ಪ್ರತಿ ಪೂಜೆ ಮಾಡುವಾಗ 11 ಟೈಮ್ ಹೇಳಿಕೊಳ್ಳಬೇಕು. ಹೇಳಿಕೊಂಡ ನಂತರ ಈ ಒಂದು ಗ್ಲಾಸ್ನ ಫ್ರೇಮ್ನಲ್ಲಿ ಹಾಕಿ ನಿಮ್ಮ ಮನೆಯ ದ್ವಾರದಲ್ಲಿಡ್ಬೋದು ಅಥವಾ ನಿಮ್ಮ ಮನೆಯ ಪೂಜೆ ಸ್ಥಾನದಲ್ಲಿಡ್ಬೋದು, ನಿಮ್ಮ ಮನೆಯ ವಾಸ್ತವದಲ್ಲಿ ಎಲ್ಲಾದರೂ ಇಡ್ಬೋದು, ಸ್ಥಾಪನೆ ಮಾಡ್ಬೋದು ಅಥವಾ ಮನೆಯ ಎಂಟ್ರೆನ್ಸಿಗೆ ಹಾಕ್ಬೋದು. ಇದರಿಂದ ಕಣ್ಣಿನ ದೃಷ್ಟಿ ಅಥವಾ ಮಾಟ ಮಂತ್ರ ಪ್ರಯೋಗ ಆದಂಥ ಮನೆಯಲ್ಲಿ ಅಥವಾ ಕಿರಿಕಿರಿ ಮತ್ತು ದುಸ್ವಪ್ನಗಳು ಮತ್ತು ಯಾರಿಂದನೂ ಭಯ ಭಯ ಇರುತ್ತೆ ಮನೆಯಲ್ಲಿ, ಅಂಥವ್ರಿಗೆ ಈ ಛಾಯಾ ಅಂತ ಒಂದು ಕಣ್ಣಿನ ದೃಷ್ಟಿ ಬೀಳದಂತಹ ಮನೆಯಲ್ಲಿ ಇದು ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಇದನ್ನು ಸ್ಥಾಪನೆ ಮಾಡಿಕೊಳ್ಳಿ. ಮಾಡಿಕೊಂಡು ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ, ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡಿ, ಫಾಲೋ ಮಾಡಿ. ನಮಸ್ಕಾರಗಳು.